ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ ರಾಮನೇ ಹಾದಿ, ಪ್ರೇಮ ಸುಧೆಯನು ಬೀರುವ ಮೂರ್ತಿ, ರಾಮನೇ ಕೀರ್ತಿ ರಾಮನೇ ಸ್ಫೂರ್ತಿ, ರಾಮ ಸೀತಾರ ಅಚಲ ಚರಿತೆ.
ಸೊ ಜೈ ಶ್ರೀರಾಮ್ ಎಲ್ಲರಿಗೂ. ಏನಪ್ಪ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಅದು ಜಳಕ ಮಾಡಿದ್ವಿ ಅಂತ ದೇವ್ರ ದರ್ಶನ ಪಡೆದ್ವಿ. ಅಂತ ಇವ್ರಿಬ್ರು ಸ್ವಾಮಿಗಳು ಇಲ್ಲದಾರು, ಇಲ್ಲಿ ಚೇತನ ಸ್ವಾಮಿಗಳು ಅದಾರು, ಅಂತ ಇಲ್ಲಿ ಪ್ರಸನ್ನ ಸ್ವಾಮಿಗಳು ಅದಾರು.
ಜೈ ಶ್ರೀರಾಮ್.
ಅಂತ ಫೈನಲಿ ಬಂದ್ವಿ, ಎಲ್ಲ ಜಳಕ ಎಲ್ಲ ಮುಗಿದೈತೆ ನಮ್ದು ಈಗ. ಸೊ ಗಣಪತಿ ಆಶೀರ್ವಾದ ಮಾಡೋ ಬಂದ್ವಿ ಇಲ್ಲಿ. ಅಂತ ಏನಪ್ಪ ಅಂದ್ರೆ ಇವತ್ತೊಂದು ಏನೈತೆ ಅಂದ್ರೆ ಇವತ್ತು ಹೋಗೋದೈತಿ ಎಲ್ಲಿಪ್ಪ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದೈತ್ರಿ. ಅಂತ ಬಡ ಮಧ್ಯಾಹ್ನ ಎಟ್ಟು 1 ಗಂಟೆಗೆ ಏನೋ ಬಸ್ ಬಿಡೋದು ಆಗ್ತೈತೆ ಅನ್ಸೈತೆ ನನಗೆ ಅನ್ಸಿದ ಮಟ್ಟಿಗೆ. ಅಂತ ಮಿನಿ ಬ್ಲಾಗ್ ಒಂದು ಮಾಡಿದ್ನಿ ನಿನ್ನೆ, ಇವತ್ತು ಮಿನಿ ಬ್ಲಾಗ್ ಬರ್ತೈತಿ. ಬಟ್ ಏನಪ್ಪ ಅಂದ್ರೆ ಈ ವಿಡಿಯೋ ಬಂದಾಗ ನಿನ್ನೆ ಬ್ಲಾಗ್ ಬಂದಿರ್ತೈತಿ. ಅಂತ ಇಲ್ಲದ ಓಂಕಾರ ಸ್ವಾಮಿ ಬರ್ರಿ, ಅಲ್ಲಿ ತನಕ ಸ್ಟೇಟಿನಾಗ ಸಿಗುತ್ತೆ ನಿಮ್ಗೆ. ಏನೇನು ಆಗ್ತೈತೆ ಏನೇನಿಲ್ಲ ಎಲ್ಲ ತೋರಿಸ್ತೇನೆ ರೀ. ಸೊ ಚಾನಲ್ ಹೊಸ್ದಾಗಿ ಯಾರಾದ್ರೂ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆದಷ್ಟು ಎಲ್ಲರೂ ಶೇರ್ ಮಾಡಿರಿ. ಸೊ ಬರ್ರಿ, ಅಲ್ಲಿ ತನಕ ಸ್ಟೇಟಿನಾಗ ಇರ್ರಿ. ಸೊ ಏನಪ್ಪ ಅಂದ್ರೆ ಫ್ಯಾಮಿಲಿ ಈಗ ಕುಡಿಯಾಕತ್ತೀವಿ ಸ್ವಾಮಿಗಳ ಚಾ. ಇಲ್ಲ ಇವರು ಕುಡಿಯಾಕತ್ತೀವಿ ಚಾ, ಚಾ ಕುಡಿಯಾಕತ್ತೀವಿ. ಸೊ ನಾವು ಚಾ ಕುಡಿತೀವಿ. ಸೊ ಫೈನಲಿ ಈಗ ಆಗೈತೆ ನಾಷ್ಟ ಎಲ್ಲ. ಇಂತ ನಾಷ್ಟ ಮಾಡಿ ಈಗ ಎಲ್ಲ ರೆಡಿ ಆಗಿವಿ. ಅಂತ ಮೋಸ್ಟ್ಲಿ ಬಸ್ ಬರ್ತೈತಂತ ಎಟ್ಟ 12 ಗಂಟೆಗೆ ಅದು ಇಲ್ಲ 1 ಗಂಟೆಗೆ ಬರ್ತೈತಿ. ಸೊ ನಾವು ಹೋಗೋದು ಆಗ್ಬೇಕಂದ್ರೆ ಒಂದು 2 ಗಂಟೆ ತನಕ ಆಗ್ತೈತೆ ಟೈಮ್. ಅಂತ ಫೋನ್ ಚಾರ್ಜಿಂಗ್ ಇದ್ರೆ ಫೋನ್ ಚಾರ್ಜಿಂಗ್ ಆಗೈತಿ. ಅಂತ ನಾಷ್ಟನೂ ಮಾಡಿ ಎಲ್ಲ ರೆಡಿ ಆಗೈತಿ ಈಗ. ಅಂತ ಬರ್ತಕ್ಕ ಸ್ಟೇಟಿನಾಗ ಇದೆ, ಏನೇನು ಆಗ್ತೈತಿ ಏನೇನಿಲ್ಲ ತೋರಿಸ್ತೀನಿ. ಸೊ ಇವತ್ತು ಫೈನಲಿ ಎಲ್ಲಿ ಹೊಂಟಿಪ್ಪ ಲಾಸ್ಟ್ ಫೈನಲಿ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟಿವಿ. ಸೊ ನಡು ನಡು ಯಾವ್ಯಾವ ದೇವ್ರು ಇರ್ತಾವಲ್ಲ ಎಲ್ಲ ತೋರಿಸ್ತೀನಿ. ಸೊ ಅದಾಗ ಸ್ಟೇಟಿನ ಏನಪ್ಪ ಅಂದ್ರೆ ಈಗ ಮತ್ತೆ ಬಸ್ ಬಂದೈತ್ರಿ. ಈಗ ಬಸ್ ಮತ್ತೆ ಬಸ್ ಬಂದಿಲ್ಲ, ಬಸ್ ಬಂದೈತಿ. ಇಲ್ಲಿ ನೋಡ್ಬೋದು ನೀವು ಬಸ್. ಅಂತ ಎಲ್ಲಿ ಹೊಂಟಿಪ್ಪ ಅಂದ್ರೆ ನಾವು ಮತ್ತೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕು. ಸೊ ಎಲ್ಲೆಲ್ಲಿ ಹೋಯ್ತಾರೆ ಏನೇನು ಹೋಯ್ತಾರೆ ಗೊತ್ತಿಲ್ಲ. ಅಂತ ಇಲ್ಲ ಚೇತನ್ ಸ್ವಾಮಿ ಅಂತ ಇಲ್ಲಿ ಮಕ್ಕೊಂಡ್ರ ಪ್ರಸನ್ನ ಸ್ವಾಮಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬರ್ರಿ, ಅಂತ ಸಿಟಿನಾಗ ಎಲ್ಲಿ ನಿಮ್ಗೆ ಎಲ್ಲ ತೋರಿಸ್ತೀನಿ. ಅದ್ರ ಸಿಟಿನಾಗ.
A few moments later.
Bus ಬಂದೈತೆ ಅಂತ ನಮ್ಗೆ ಕುಂಚಾರ್ರಿ. ಅಂತ ಇಲ್ಲೆಲ್ಲ ಪ್ರಸನ್ನ ಸ್ವಾಮಿ ಇಲ್ಲ ಅಂತ ಇಲ್ಲ ಎಲ್ಲ ಕೂತಾರ್ರಿ. ಸೊ ಆದಷ್ಟು ಬಸ್ ಬಂದೈತಿ ಈಗ, ಪರವಾಡ ಹತ್ತಕ್ ನೋಡ್ತೀವಿ. ಯಾವ ಬಸ್ ಐತಿ, ಯಾವ ನಂಬರ್ ಬಸ್ನಾಗ ಐತಿ ಅದು ಏನೂ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂತ ನೋಡೋಣ ಏನೇನ್ ಆಗ್ತೈತಿ ಏನೇನಿಲ್ಲ ಎಲ್ಲ ಹೇಳ್ತೇನೆ ಅಂತ. ಫೈನಲಿ ಏನೋ ಬಸ್ ಬಿಡ್ತಾರಂತ. ಬರೋಬ್ಬರಿ 2 ತಾಸ ಆತ್ರಿ ನಾವು ಬಸ್ನಾಗ ಕುಂತ, ಇನ್ನೂ ತನಕ ಬಸ್ ಬಿಟ್ಟಿಲ್ಲ. ಈಗ ಬಿಡಾಕತ್ತಾರ ಬಸ್. ನೋಡೋಣ ಏನೇನ್ ಆಗ್ತೈತಿ ಏನೇನಿಲ್ಲ ನೋಡೋಣ ಅಂತ ಸ್ಟೇಟಿನಾಗ ಹೇಳ್ತೀನಿವಲ್ಲ. ಅಂತ ಅದ್ರ ಜೊತೆ ಸಿನಿಮ್ಯಾಟಿಕ್ನಾಗ ತೋರಿಸ್ತೀನಿ ನಿಮಗೆ ಏನೇನೈತಿ ಎಲ್ಲ. ಸೊ ಚಾನಲ್ ಯಾರು ಹೊಸದಾಗಿರಲ್ಲ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ, ರಾಮನೇ ಹಾದಿ, ಪ್ರೇಮ ಸುಧೆಯನು
ಫೈನಲಿ ಬಸ್ ಬಿಟ್ಟಾರ ಈಗ. ಬಸ್ ರೆಡಿ ಆಗೈತಿ. ಫುಲ್ ಮಜಾ ಮಾಡ್ಕೊಂಡು ನೋಡ್ಬೋದು ಎಲ್ಲ ಡ್ಯಾನ್ಸ್ ಮಾಡ್ತಾರು. ನೋಡ್ಬೋದು.
3 weeks later.
ಇರುವ ಮೂರ್ತಿ, ರಾಮನೇ ಕೀರ್ತಿ, ರಾಮನೇ ಸ್ಫೂರ್ತಿ, ರಾಮ ಸೀತಾರ ಅಚಲ ಚರಿತೆ, ಸುಂದರ ಕಾವ್ಯವೇ ಸುಂದರ ಗೀತೆ. ರಾಮ್ ಸೀತಾರಾಮ್ ಸೀತಾರಾಮ್.
2,000 years later.
ಈಗ ಒಂದ್ ಗುಡಿಗೆ ಬಂದೀವಿ ಅಂತ ಇಲ್ಲಿ ಪಟ ಫ್ರೆಶ್ ಅಪ್ ಆಗಿ ಜಳಕ ಮಾಡಿ ಹೋಗ್ಬೇಕಲ್ಪ ಅಂದ ಕಾಲ್ ಬಿದ್ದ ಪ್ರಸಾದ್ ತಗೋಬೇಕಲ್ಲ. ಸೊ ಅಂತ ಸ್ಟೇಟಿನ ಆಗಿದೆ. ಸೊ ಫೈನಲಿ ಎಲ್ಲ ಈಗ ಏನ್ ಮಾಡಿಪ್ಪ ಅಂದ್ರೆ ಜಳಕ ಯಾಕ ಮಾಡಿವು ಅಂತೆಲ್ಲ ಕೂತಾರ ನೋಡ್ರಿ ಇಲ್ಲಿ. ಏನಪ್ಪಾ ಅಂದ್ರ ಪ್ರಸಾದ ಎಲ್ಲ ಮುಗಿಸೋದು ಈಗ ಇಂತ ಬಂದ್ವಿ ಏನಪ್ಪಾ ಅಂದ್ರೆ ಬಸ್ ಸ್ಟ್ಯಾಂಡ್. ಈಗ ಹೋಗೋದೇನೈತೆ ಅಂದ್ರೆ ಅಂಜನಾದ್ರಿ ಬೆಟ್ಟ. ಸೊ ನಮ್ಮ ನಡೆ ಅಂಜನಾದ್ರಿ ಬೆಟ್ಟದ ಕಡೆ ಹೊಂಟೇವಿ ಈಗ. ಅಂತ ಡ್ರೈವರ್ ಅಂಕಲ್ ಎಲ್ಲರೂ ಬಂದಾರ, ಇನ್ನೊಂದ್ ಸ್ವಲ್ಪ ಮಂದಿ ಬರೋದೈತಿ ಅಂತ ಬಿಟ್ಬಿಡ್ತಾರ ಬಸ್ ಅದು. ಅಂತ ನಿಮ್ಗ ಕರೆಕ್ಟ್ ಅಲ್ಲಿ ಡ್ರೈವರ್ ಅಂಕಲ್ 3 ಗಂಟೆ ಇಲ್ಲ 3:30 4 ಗಂಟೆ ತನಕ ಹೋಯ್ತು ನಾನು. ನೋಡೋಣ ಏನೇನ್ ಆಗ್ತೈತಿ ಏನೇನಿಲ್ಲ ಅಲ್ಲಿ ತಕ ತೋರಿಸ್ತೀನಿ, ಅಲ್ಲಿ ತಕ ಸೆಟಿನಾಗಿರ್ರಿ.
28 a.m.
ಓ ಬಂದೀವಿ ಎಲ್ಲಿಪ್ಪ ಅಂದ್ರೆ ಅಂಜನಾದ್ರಿ ಬೆಟ್ಟದಾಗ ಬಂದೀವಿ. ಬಂದು ಈಗ ಒಂದು ಅರ್ಧ ತಾಸು ಹತ್ತು ಬಂದು ನಾವು. ಸೊ ಬಸ್ ಇಳ್ಯದ ಈಗೆಲ್ಲ ಹೊಂಟಿವಪ್ಪ ಅಂದ್ರೆ ಜಳಕ ಮಾಡಕ್ಕೆ ಅಂತ. ಇಲ್ಲೆಲ್ಲ ನೋಡ್ಬೋದು ನೀವು, ಬೆಟ್ಟ ಮೋಸ್ಟ್ಲಿ ಕಾಣಂಗಿಲ್ಲ ಈಗ. ಸೊ ಇನ್ನೊಂದು ಸ್ವಲ್ಪ ಬೆಳಕಾಗಬೇಕು, ಕಾಣ್ತೈತಲ್ಲ. ಇಂಟಿ ಕಡೆ ಎಲ್ಲ ಜಾಗ ಮಾಡಕ್ ಹೊಂಟ್ರಲ್ಲ ಅದು. ಬಸ್ ನೋಡೋಣ ಏನೇನು ಆಗ್ತೈತಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ ಅಂತ. ಇನ್ನೂ ಪಟ ಪಟ ಜಳಕ ಮಾಡಿ ಸ್ಟ್ಯಾಂಡ್ ಸೆಟಪ್ ಮಾಡ್ಕೋಬೇಕೆಲ್ಲ ಅದಕ್ಕೆ. ಸೊ ಬಸ್ ಇನ್ನು ಮ್ಯಾಗ ಗುಡ್ಡಕ್ಕೆ ಹೋಗೋದೈತಲ್ಲ, ಅಲ್ಲಿ ತೋರಿಸ್ತೀನಿ ಎಲ್ಲ ಏನೇನೈತೆ ಹೋಗಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ಅಲ್ಲಿ ತನಕ ಸ್ಟೇಟಿನಾಗಿದೆ. ಈಗ ಜಳಕ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ನೀರಿಲ್ಲ ಈ ಚಾವಿ ಒಳಗೆ, ಹಂಗೆ ನಮ್ಮ ವಕೀಲ್ರು ಹೇಳ್ಯಾರು. ಬರ್ರಿ ನೋಡೋಣ, ಮುಂದೆ ಮುಂದೆ ಚಾವಿ ಅದಾವ ಅಂತ ನೋಡೋಣ. ಶಾವತ್ ಐತಿ, ಜಳಕ ಮಾಡೋಣ ಅಲ್ಲಿ. ಓ ಯಾವ ಬರ್ರಿ ನೋಡೋಣ ಏನೇನೈತಿ. ಹೋಗೋಣ ಬರ್ರಿ ಪಟ ಪಟ ಹೋಗೋಣ, ಟೈಮ್ ಆಗೈತಿ. ಇನ್ನೂ ಮಾಲಿ ತೆಗಿಬೇಕು ಹೋಗಿ. ಬರ್ರಿ ನೋಡೋಣ ಏನೇನಾಗ್ತೈತಿ. ಬರ್ರಿ ಪಟ.
ಇಲ್ಲೆಲ್ಲ ನೋಡ್ರಿ ಶಾವರ್ಗಳು, ಇಲ್ಲೆಲ್ಲ ಶವರ್. ಸೊ ಬಸ್ ಪಟ ಪಟ ಜಳಕ ಮಾಡಿ ಸಿಗ್ತೇನೆ ನಿಮಗೆ ಒಂದು 20 ನಿಮಿಷ ಬಿಟ್ಟು. ಜಳಕ ಮುಗಿಸ್ಕೊಂಡು ಈಗ ಹೊಂಟಿವಿ ಇಲ್ಲಿ ಅಂದ್ರೆ ಆಂಜನೇಯ ಬೆಟ್ಟಕ್ಕೆ ಅಂತ. ನಮ್ಮ ಸ್ವಾಮಿಗಳು ಏನೈತಲ್ಲ ಎಲ್ಲರೂ ಮುಂದೆ ಹೋಗ್ಯಾರು, ನಾ ಮತ್ತು ಚೇತನ್ ಸ್ವಾಮಿ, ಪ್ರಸನ್ನ ಸ್ವಾಮಿ ಅದೀವಿ ಹಿಂದೆ. ಬರೀ ಹೋಗೋಣ ಪಟ ಪಟ ಅಂತ. ಥಂಡೇನು ಅಷ್ಟೇನಿಲ್ಲ, ಜಸ್ಟ್ ಜಳಕ ಮಾಡ್ಕೊಂಡು ಇತ್ತು ಥಂಡಿ, ಅದು ಬಿಟ್ರೆ ಇಲ್ಲಿ ಥಂಡಿ ಇರಲಿಲ್ಲ. ಬೈ ನೋಡೋಣ, ಕಾಲ್ರಿ ನಡ್ಯಕ್ಕೆ ಆಗೋಲ್ತು ನಮ್ಗೆ. ನೋಡೋಣ ಬರ್ರಿ ಪಟ ಪಟ ಏನೇನು ಆಗ್ತೈತಿ ಏನೇನಿಲ್ಲ. ಇಲ್ಲಿ ನೋಡ್ರಲ್ಲ ಗುಡ್ಡ ಸ್ವಲ್ಪ ಸ್ವಲ್ಪ ಕಾಣತೈತಿ, ಇನ್ನೂ ಬೆಳಕಿಲ್ಲ, ನನ್ನ ಅಷ್ಟು ಕಾಣತಿಲ್ಲ. ಈ ಸ್ವಾಮಿಗಳು ಇಲ್ಲ ಅದಾರು. ಬರ್ರಿ ಇನ್ನೂ ತೋರಿಸಿ ಭಾಳ ತೋರ್ಸೈತಿ ಇನ್ನು. ಸೊ ಬೆಳಕಿಲ್ಲ, ಅಷ್ಟು ಬೆಳಕಿಲ್ಲ, ನಾನು ಏನು ಕ್ಲಿಯರಿಟಿ ಕಾಣವಲ್ತು. ಡೈರೆಕ್ಟ್ ನಿಮ್ಗೆ ಎಲ್ಲಿ ಸಿಗ್ತೀನಪ್ಪ ಅಂದ್ರೆ ಮ್ಯಾಗ ಗುಡ್ಡದ ಕಡೆ ಹತ್ತದ ಮುಂದೆ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು.
ಓ ಉದಯ ಸ್ವಾಮಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪೆಂಡಲ್ ಕೆಳಗಡೆ ಇರುವಂತ ಸ್ವಾಮಿಗಳು ಸಂಜೆಕಾಯಿ ನಿಂತ್ಕೊಂಡಿದ್ದೀರಾ ಸ್ವಾಮಿ, ಎಲ್ಲರೂ ಅಲ್ಲಿ ನಿಮ್ಮಿಂದ ಇರುತ್ತೆ, ನಿಮ್ಮಿಂದ ಇರುತ್ತೆ, ಎಲ್ಲರೂ ಬನ್ನಿ. ದಯಮಾಡಿ ಎಲ್ಲ ಸ್ವಾಮಿಗಳು ಪೆಂಡಲ್ ಕೆಳಗಡೆ, ಗಂಟೆ ಕೆಳಗಡೆ ಇರುವಂತ ಸ್ವಾಮಿಗಳು, ತೆಗೆದಿರುವಂತ ಸ್ವಾಮಿಗಳು ದಯಮಾಡಿ ಕೆಳಗಡೆ ಹೋಗಿ. ಯಾಕಂದ್ರೆ ತುಂಬಾ ಜಾಗ ಕಡಿಮೆ ಇದೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ! ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಈಗ ಬಂದೀವಿ ಎಲ್ಲಿಪ್ಪ ಅಂದ್ರೆ ಹನುಮಪ್ಪನ ಗುಡ್ಡದ ಕಡೆ, ಅಂದ್ರೆ ಅಂಜನಾದ್ರಿ ಬೆಟ್ಟದಾಗ ಮ್ಯಾಗ ಬಂದೀವಿ ಅಂತ. ಭಾಳ ರಶ್ ಐತಿ ರೀ. ಈಗ ನೀವು ಬರಕ್ಕೆ ಹೋಗ್ಬೇಡ್ರಿ, ಎಲ್ಲ ಖುಲ್ಲ ಇದ್ದಾಗ ಬರ್ತದೆ, ಯಾಕಂದ್ರೆ ಫುಲ್ಲು ಎಲ್ಲ ಕ್ಲಿಯರ್ ಇರ್ತೈತಿ ಅಂತ. ನಾವು ಹತ್ತೈತಿ ಏನೇನು ಸ್ವಲ್ಪ ಐತಿ. ಇಲ್ಲಿ ನೋಡ್ಬೋದು ನೀವು, ಗುಡಿ ಕಾಣ್ತೈತಿ ಇಲ್ಲಿ.
2008ರಲ್ಲಿ ಆರಂಭಗೊಂಡ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹನುಮ ಮಾಲಾ
ಈಗ ಸ್ವಲ್ಪದಾಗ ಹೋಗ್ತೇವಿ, ನೋಡೋಣ ದೇವ್ರ ದರ್ಶನ ಸಿಗ್ತೈತಿ ಇಲ್ಲಿ ನೋಡೋಣ. ಬಟ್ ಹಾಕಿ ನಾನು ಕ್ಲಿಪ್ ಹಾಕಿರ್ತೇನೆ, ನೋಡ್ರಿ ಎಲ್ಲರೂ. ಇಲ್ಲಿ ನೋಡ್ರಿ ಎಲ್ಲ ಹೆಂಗೆ ತೆಗ್ದಾರ ಚಿತ್ರ, ಹೆಂಗೆ ತೆಗ್ದಾರ ನೋಡ್ರಿ ಚಿತ್ರ, ಹೆಂಗೆ ತೆಗ್ದಾರ. ಇಲ್ಲಿ ನೋಡ್ರಿ ಎಲ್ಲರೂ ಹೆಂಗೆ ಹೊಂಟಾರ. ಇಲ್ಲಿ ನೋಡ್ಬೋದು ನೀವು ಗುಡಿ. ನೋಡೋಣ ನೋಡೋಣ, ಒಂದ್ ಎರಡು ಸಿನಿಮ್ಯಾಟಿಕಲ್ ತೋರಿಸ್ತೇನೆ, ಏನೇನು ಆಗ್ತದೆ ನೋಡೋಣ. ಎಲ್ಲ ಫುಲ್ ವ್ಯೂ ತೋರಿಸ್ತೇನೆ ಎಲ್ಲ. ಬರ್ರಿ, ಅದಕ್ಕೆ ಸ್ಟಡಿನಾಗ ಶಿವನೇ ಎಲ್ಲ ನೋಡ್ಬೋದು ನೀವೆಲ್ಲ. ಕ್ಯಾಮ್ರಾ ಕ್ಯಾಮ್ರಾ ಎಲ್ಲ ಅದಾರ ನೋಡ್ಬೋದು ನೀವು.
Ram Sitaram Sitaram Jai Jai Ram, Ram Sitaram Sitaram Jai Jai Ram, Ram Sitaram Sitaram Jai Jai Ram, Ram Sitaram Sita.
So finally ಎಲ್ಲ ಕಟ್ ಬಂದೀವಿ ಈಗ.
ಕೆಳಗಡೆ ವೇದ ಪಾಠಶಾಲೆ ಇರುತ್ತೆ, ಊಟದ ವ್ಯವಸ್ಥೆ ಇದೆ.
ಇನ್ನೇನಪ್ಪಾ ಅಂದ್ರ ಜಸ್ಟ್ ಮಾಲಿ ಹೋಗಿ ತೆಗಿತೈತಿ. ಮಾಲಿ ಹೋಗಿ ತೆಗದ್ಮ್ಯಾಗ ಇನ್ನ ಕೆಳಗ್ ಪ್ರಸಾದ ಐತಿ, ಕೆಳಗ್ ಪ್ರಸಾದ ಮಾಡುದು.
ಪ್ರಸಾದ ಮಾಡಿಕೊಂಡು ನಿಮ್ಮ ನಿಮ್ಮ ಗ್ರಾಮ ಊರುಗಳಿಗೆ ತೆರಳಬೇಕು.
ಇಲ್ಲ ನೋಡ್ರಿ ಎಲ್ಲಾರು.
ಸಂಖ್ಯೆಯಲ್ಲಿ ಬರ್ತಾ ಇದೆ ಮಾಲಾಧಾರಿಗಳು, ಅವರಿಗೆ ನಾವೆಲ್ಲರೂ ಸಹಕರಿಸಬೇಕು.
ಈಗ ನಮ್ಮ ಎಲ್ಲ ಸ್ವಾಮಿಗಳೆಲ್ಲ ಕೆಳಗದಾರು, ಇಲ್ಲಿ ನೋಡ್ಬೋದು ನೀವು, ನೋಡ್ಬೋದು ನೀವು.
ಮೆಟ್ಲುಗಳಿರುವಂತ ಮಾರ್ಗದಲ್ಲಿ ಅಲ್ಲೇನು ಮೆಟ್ಲತ್ರ ಹತ್ತಾ ಇದ್ದೀರಾ, ಮೆಟ್ಲಿರುವಂತ ಮಾರ್ಗದಲ್ಲಿ ಅಲ್ಲಿ ತುದಿ ನಿಂತ ನಿಮ್ದೆಲ್ಲ ಸ್ವಾಮಿ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕು, ಕೆಳಗಡೆ.
ಏನಪ್ಪಾ ಅಂದ್ರ ಈಗ ದರ್ಶನ ಮುಗಿಸ್ಕೊಂಡು, ದರ್ಶನ ಮಸ್ತ್ ಆಗೈತಿ. ಅಂತ ಈಗ ಎಲ್ಲಿ ಹೊಂಟಿವಿ ಅಂದ್ರ ಕೆಳಗ್ ಹೊಂಟಿವಿ. ಎಲ್ಲಿಪ್ಪ ಅಂದ್ರ ಅನ್ನದಾಸೋಹ ಐತಿ, ಅನ್ನದಾಸೋಹ ಕಡೆ ಹೊಂಟಿವಿ. ಮೈಕ್ ಫಿಕ್ಸ್ ಮಾಡಕ್ ಎಲ್ಲಿ ಜಾಗ ಇರ್ಲಿಲ್ಲ, ನನ್ನ ಕೈ ಹಿಡ್ಕೊಂಡಿನಿ. ಫುಲ್ ಮಸ್ತ್ ದರ್ಶನ ಆತು. ಟ್ರೈನ್ ಬಾಳ ಗದ್ಲಿತ್ತು, ಅದ ಚಲೋ ಆಗೈತಿ, ದರ್ಶನ ಚಲೋ ಆಗೈತಿ. ಅಂತ ಇಲ್ಲದ ಪರಶುಸ್ವಾಮಿ ಅಂತ ಇಲ್ಲಿ ಮುಂದ್ ಬಂದ್ರ ಅದ ಚೇತನ್ ಸ್ವಾಮಿ ಅಂತ ಹೊಂಟೇವಿ. ಇದು ಫುಲ್ ಅನಾಹುತ ಐತಿ ಇಲ್ಲಿ. ಇಲ್ಲಿ ಸ್ಟೆಪ್ಸ್ ನೋಡ್ರಿ ನೀವು, ಫುಲ್ ಅನಾಹುತ ಐತಿ. ಬಹಳಷ್ಟು ಮಂದಿ ನೋಡಿರ್ತಾರೆ. ಎಕ್ಸಿಟ್ ಏನೈತಲ್ಲ ಸ್ಟೆಪ್ಸ್ ಅವು ಬಾಳ ಇದ್ವು ನಾವು. ಬರ್ರಿ, ಈಗ ಎಲ್ಲಿ ಸಿಗ್ತೇನೆ ಪಡ ನಿಮ್ಗ ಅಂದ್ರ ಅನ್ನದಾಸೋಹ ಅಂದ್ರ ಊಟ ಮಾಡೋ ಟೈಮ್ನ, ಪ್ರಸಾದ್ ತಗೋ ಟೈಮ್ನ ಸಿಗ್ತೇನೆ ನಿಮ್ಗ. ಸ್ವಲ್ಪ ಎಲ್ಲ ಸ್ಟಡಿನಾಗಿದೆ. ಸೊ ಚಾನಲ್ ಹೊಸದಾಗಿ ಯಾವ್ದಾದ್ರು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡ್ರಿ. ಬಸ್ ಸಿಗ್ತೇನೆ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು.
6.5 hours later.
ಒಂದ್ ಊರ್ ಕಡೆ ಬಂದ ಚಾ ಕುಡಿದೀವಿ ಈಗ. ಅಷ್ಟು ಪಕ್ಕ ಯಾವ ಊರಂತ ಗೊತ್ತಿಲ್ಲ. ನಾವಿರೋ ಬಸ್ ಇದೆ, 1 ನಂಬರ್ ಬಸ್. ಇಲ್ಲಿ ನೋಡ್ರಿ, ಬಾಳೆ ಶಿಪ್ ಹೆಂಗ್ ಹೋಗೋದ. ನಾವೆಲ್ಲ ಚಾ ಕುಡಿದ್ವಿ, ಈಗ ಬಸ್ ಹತ್ತತ್ತೀವಿ ಈಗ. ಪ್ರಸಾದ್.
ಅತ್ತ ಕಾಳಿದಾಸ ಇತ್ತ ರವಿವರ್ಮ ನಿನ್ನ ಹಿಂದೆ ಬಂದರು.